ಬ್ರೇಕ್ಫಾಸ್ಟ್ ಮಾಡಿ ಹೋಗೋಣ ಅಂದರು. ಬನ್ನಿ, ಇಲ್ಲಿ ಸಖತ್ತಾಗಿದೆ, ಒಳ್ಳೆ ಕಾಸ್ಟ್ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರ್ಬು, ಕ್ವಾಲಿಟಿ ಎಲ್ಲಾನು ಅಂತ ಅದನ್ನೇ ಅವರು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದರು.
ಹಾ ಹಾ ಹಾ
ಸ್ಪೆಷಲಿ ಆ ವಡ ಏನಿದೆ ಕ್ರಿಸ್ಪಿ ಇದೆ, ಬಟ್ ಒಳಗಡೆ ಮೆತ್ತಗೆ ಸೂಪರ್ ಟೇಸ್ಟ್ ಸರ್.
ಹಾ ಹಾ
ಆ ಸಾಂಬಾರ್ ಆಯಿತು, ಅವ್ರದ್ದು ಮಸಾಲ ಏನು ಇದೆ ಇದೆ ನಮ್ಮ ಪೂರಿ ಜೊತೆಗೆ ಒಳ್ಳೆ ಕ್ಲಾಸ್ ಆಗಿದೆ ಸರ್.
ಓಕೆ ಹಾ ಹಾ
ಇಡ್ಲಿ ಮಾತ್ರ ವೆರಿ ಸಾಫ್ಟ್.
ಇಲ್ಲಿ ಸೂಪ್ ಬಂದ್ಬಿಟ್ಟು ನಮ್ಗೆ ತುಂಬಾ ಅತಿ ಅತಿ ಪ್ರಿಯಕರ ಅಂದ್ರೆ ಸೂಪ್.
ಹ್ಮ್
ಸೂಪಿಂದ ನಾವು ಇಲ್ಲಿ ಬರ್ತೀವಿ, ಸೂಪ್ ಸಂಬಂಧ.
ಮುಂಜಾನೆ, ಮಧ್ಯಾಹ್ನ, ಈವ್ನಿಂಗ್ ಫುಲ್ ಬಿಸಿ ಬಿಸಿದೆಲ್ಲ ಮಾಡಿಕೊಡ್ತಾರೆ. ಸೊ ಮಸ್ಟ್ ಟ್ರೈ ಅಂತೇನೆ ನಾನಂತರೂ. ಬಂದರೆ ಧಾರವಾಡಿಗೆ ಬಂದರೆ ಬಂದೋಗಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನೀವು ಧಾರವಾಡಕ್ಕೆ ಬಂದ್ರ ದುರ್ಗಾ ಹೋಟೆಲ್ ಅಂತೇಳಿ ದುಗ್ ದುರ್ಗಾ ರಿಫ್ರೆಶ್ಮೆಂಟ್ ಅಂತಾರ. ಅದಕ್ಕಿಂತ ಮೀರಿ ಇನ್ನೊಂದು ಹೆಸರು ಐತ್ರಿ, ಅದಕ್ಕೆ ಗಣೇಶ್ ಹೋಟೆಲ್ ಅಂತಾರ. ಈ ಧಾರವಾಡದಾಗ ರೈಲ್ವೆ ಸ್ಟೇಷನ್ಗೆ ಹೋಗೋ ರೋಡ್ನಾಗ ಮಾಳಮಡ್ಡಿ ಅಂತ ಬರುತ್ತಲ್ರಿ, ಅಲ್ಲಿ ಹೋಟೆಲ್ ಐತಿ. ಒಬ್ಬ ಪಾನ್ ಶಾಪ್ ಇಟ್ಕೊಂಡಿರ್ತಕ್ಕಂಥ ಗಣೇಶ್ ಅವರು ಇವತ್ತೊಂದು ದೊಡ್ಡ ಹೋಟೆಲ್ ಇಟ್ಕೊಂಡು ಹತ್ತು ಜನ ಕೆಲ್ಸಕ್ಕೆ ಕೊಟ್ಟಾರೆ. ಆ ಕತೆ ಹೇಳ್ತೀನಿ ಬರ್ರಿ ನಿಮ್ಗೆ. ಧಾರವಾಡದ ಈ ದುರ್ಗಾ ರಿಫ್ರೆಶ್ಮೆಂಟ್ಗೆ ಮತ್ತು ಗಣೇಶ್ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೇ.
ಈ ಹೋಟೆಲ್ ಬರ್ತಾ ಇರೋದು ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಯ್ತು. ಒಳ್ಳೆ ಹೋಟ್ಲ್, ಎಸ್ಪೆಷಲಿ ತಟ್ಟೆ ಇಡ್ಲಿ ಭಾರಿ ಫೇಮಸ್ ಇವ್ರದ್ದು. ಯಾವಾಗ್ಲೂ ನೀವು ಎನಿ ಟೈಮ್ ಬಂದರೂ ಇಲ್ಲಿ ಇಷ್ಟು ರಶ್ ತುಂಬೇ ಇರುತ್ತೆ. ನೀವು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೂ ಕಂಟಿನ್ಯೂಸ್ ಜನ ಇರ್ತಾರೆ. ಒಳ್ಳೆ ಫುಡ್ಡು ಅಷ್ಟೇ, ಸಿಬ್ಬಂದಿನೂ ಅಷ್ಟೇ ಆ್ಯಕ್ಟಿವ್ ಆಗಿದ್ದಾರೆ. ಯಾವಾಗ್ಲೂ ವೆರಿ ರೆಸ್ಪಾನ್ಸಿವ್, ಚಲೋ ಐತೆ.
ಆಮೇಲೆ ಯಾವಾಗ ಬಂದರೂ ಎಲ್ಲ ಬಿಸಿ ಸಿಗುತ್ತೆ.
ಎಲ್ಲ ಬಿಸಿ ಸಿಗುತ್ತೆ.
ಮೂಲತಃ ಯಾವರು ಸರ್ ತಾವು?
ಶಿವಮೊಗ್ಗ.
ಹಾ, ಶಿವಮೊಗ್ಗ.
ಶಿವಮೊಗ್ಗ. ಹೌದು, ಕೆಲಸ ಹಳ್ಳಿ ಕೆಲಸನೇ.
ಹಾ, ಅಲ್ಲಿ ಏನು ಕೆಲಸ ಮಾಡ್ತಿದ್ರಿ?
ಆಮೇಲೆ ಬಂದು ಇಲ್ಲಿ ಪಾನ್ ಶಾಪ್ ಇಟ್ಕೊಂಡು ಆಮೇಲೆ ಹೋಟೆಲ್ ಮಾಡಿದ್ದು.
ಚಿಕ್ಕದಾಗಿ ಒಂದು ಪಾನ್ ಶಾಪ್ ಶುರು ಮಾಡಿದ್ರಿ. ಅವಾಗ ವಯಸ್ಸು ಎಷ್ಟು ನಿಮಗೆ?
ಆವಾಗ ಒಂದು ಹದಿನೈದು ವಯಸ್ಸಿತ್ತು.
ಎಷ್ಟು ಜನ ನೀವು ಮಕ್ಕಳು ನಿಮ್ಮ ತಂದೆ ತಾಯಿಗೆ?
ನಾಲ್ಕು ಐದು ಜನ ಒಟ್ಟಿಗೆ.
ಹಾ,
ಒಬ್ಬರು ತೀರ್ಕೊಂಡೋದ್ರೆ ನಿಮ್ಮ ನಾಲ್ಕು ಜನ ಇದೆ.
ಹೇಳಿ, ಒಂದು ಪಾನ್ ಶಾಪಿಂದ ಶುರು ಮಾಡಿದ್ರಿ ಇದ್ರೆ ಅವಾಗ ಹೋಟೆಲ್ ಇತ್ತ ಇದು?
ಇತ್ತು ಹೋಟೆಲ್, ಬೇರೆ ಮಾಡ್ತಿದ್ರು, ಆಮೇಲೆ ನನಗೆ ಕೊಟ್ಟರು. ಅವಾಗ ಈಗ ಹದಿನಾಲ್ಕು ವರ್ಷ ಆಯಿತು.
ಎಷ್ಟು ವರ್ಷ ಆಯ್ತು ಸರ್? ಹದಿನಾಲ್ಕು ವರ್ಷ ಆಯ್ತು.
ಇಲ್ಲೇ ಇದ್ದು ನಾನು ಹೋಟೆಲ್ ಮಾಡಿ ಎಂಟು ವರ್ಷ ಆಯಿತು.
ಹಾ, ಇದು ಬಾಡಿಗೆನಾ?
ಬಾಡಿಗೆ ಸರ್,
ಹಾ ಹಾ ಹಾ, ಅವಾಗಿನಿಂದ ಬಾಡಿಗೆನೇ ಇದು.
ಬಾಡಿಗೆನೇ ಇದೆ ಸರ್.
ಆಮೇಲೆ ಈ ಮಾಳಮಡ್ಡಿ ಒಳಗೆ ಫೇಮಸ್ ಅಂದ್ರೆ ಗಣೇಶ್ ಹೋಟೆಲ್ ಅಂದ್ರೆ ನಮಗೆ ಭಾಳ.
ಅವ್ರ ಜರ್ನಿ ಪಾನ್ ಶಾಪಿಂದ ಬಂದಿರೋದು, ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಹೌದು ಹೌದು ಸರ್, ಪಾನ್ ಶಾಪಿಂದ ಸರ್. ಪಾನ್ ಶಾಪಿಂದ ಬಂದವರು ಅಂತ ಹೇಳಿದ್ರೆ ಅವರೇ ಕಷ್ಟ ಕಷ್ಟ ದಾಟ್ಕೊಂಡು ಬಂದವರು ಸರ್ ಅವರು.
ಹ್ಮ್
ಆದರೆ ದೊಡ್ಡ ದೊಡ್ಡ ಅಲೆಗಳೆಲ್ಲ ದಾಟ್ಕೊಂಡು ಬಂದು ಇಲ್ಲಿವರೆಗೂ ಸ್ವಂತವಾಗಿ ಉದ್ಯೋಗ ಮಾಡ್ಬೇಕಂದ್ರೆ ಭಾಳ ಈ ಈಗಿನ ಜಮಾನದಾಗ ಭಾಳ ಟಫ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೊಂದು ಸ್ಫೂರ್ತಿ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನೋಡಿ ಕಲಿಬೇಕಾಗಿದ್ದು ಭಾಳ ಇದೆ ಸರ್. ಯಾಕಂದ್ರೆ ಸರ್ ಎಲ್ಲ ನಾವು ಎಷ್ಟೋ ಬಿಸ್ನೆಸ್ ಮಾಡಕ್ಕೆ ಅಮೌಂಟ್ ಹಾಕಿ ಎಲ್ಲ ಮಾಡಿದ್ರೆ ಆಗ್ಲಿಲ್ಲ ಸರ್. ಅವರ ಸ್ಫೂರ್ತಿ ಏನಂದ್ರೆ ಅವ್ರ ಮ- ಮಖದಲ್ಲಿ ನಗು ಇರುತ್ತೆ, ಯಾರೋ ಬರಲಿ ನಗ್ತಾ ಇರ್ತಾರೆ ಅವ್ರು, ಯಾರಿಗೂ ಸಿಟ್ಟು ಮಾಡಲ್ಲ.
ಹಾ ಹಾ ನಗ್ತಾ ಇರ್ತಾರೆ.
ಹಾ ಕೊಡ್ತೇನ್ರಿ ಕೊಡ್ತೇನ್ರಿ ಅಂತಾರೆ ಸರ್.
ಹಾ, ನಿಮ್ಮ ಈ ಸ್ಟಾಕ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ಜನ ನೋಡಿದ್ರೆ ಗೊತ್ತಾಗುತ್ತೆ, ಅವಾಗಿನಿಂದ ಇದೇ ಜನ ಮೇಂಟೈನ್ ಆಗ್ತಿದೆ ಅಂತ ಹೇಳಿದ್ರು.
ಹೌದು ಸರ್.
ಫೇಮಸ್ ಇದು ಈ ಏರಿಯಾಕ್ಕೆ ಅಂತ ಹೇಳ್ತಿದ್ದಾರೆ. ಏನಾದ್ರು ಯಶಸ್ಸು ಗುಟ್ಟು ಏನು ಹೇಳ್ತೀರಿ?
ಏನಿಲ್ಲ, ನಾವು ಚೆನ್ನಾಗಿ ಕೊಡ್ತಾ ಇದೀವಿ ಚೆನ್ನಾಗಿ, ಅದ್ರ ಸಂಬಂಧ ಬರ್ತಿದ್ದಾರೆ ಅವರು. ತಕ್ಕಂತೆ ಅಮೌಂಟ್ ಕೊಡ್ತಾರೆ, ಅದಕ್ಕೆ ಚೆನ್ನಾಗಿ ಕೊಡ್ಬೇಕು ನಾವು ಅಷ್ಟೇ.
ಇದು ಬೆಳಿಗ್ಗೆ ಯಾವಾಗ ಶುರುವಾಗಿ
ಆರೂವರೆ ಆರೂವರೆಯಿಂದ ರಾತ್ರಿ ಒಂಬತ್ತುವರೆ ಮಟ್ಟ ನಿರಂತರವಾಗಿ ಸರ್.
ನಿರಂತರವಾಗಿ? ಏನು ನಿಮ್ದು ಫೇಮಸ್, ಏನೇನು ಮಾಡ್ತೀರಿ?
ಬೆಣ್ಣೆ ದೋಸೆ ಮತ್ತು ತಟ್ಟೆ ಇಡ್ಲಿ.
ಬೆಣ್ಣೆ ದೋಸೆ ಮತ್ತು ತಟ್ಟೆ ಇಡ್ಲಿ ನಿಮ್ಮದು ಫೇಮಸ್ಸು.
ಹೌದು ಸರ್, ಮೇನ್ Main item.
Okay.
ಮತ್ತೆಲ್ಲ ಐಟಮು ಮಾಡ್ತೀವಿ. ಬೇರೆ ಪಲಾವ್ ಮಾಡ್ತೀವಿ, ಪೂರಿ ಮಾಡ್ತೀವಿ, ಬನ್ಸು, ಬೋಂಡಾ ಸೂಪು, ವಡ, ಶಿರಾ, ಉಪ್ಪಿಟ್ಟು, ರೈಸ್ ದಿನಕ್ಕೆ ಒಂದೊಂದು ವೆರೈಟಿ ರೈಸ್.
ಹಾಂ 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 ಓಕೆ ಹಾಂ ರೇಟ್ಗಳು ಏನೇನು ಮಾಡಿದ್ದೀರಿ ಸರ್?
ಇಡ್ಲಿ ಮೂವತ್ತು ರೂಪಾಯಿ ಮಾಡಿದ್ವಿ, ಬೆಣ್ಣೆ ದೋಸೆ ಅರವತ್ತು ಸರ್, ರೈಸ್ ಐಟಮಲ್ಲಿ ನಲ್ವತ್ತು ನಲ್ವತ್ತು.
ಹ್ಞೂ ರೈಸ್ ಐಟಮ್ ಎಲ್ಲ ನಲ್ವತ್ತು. ಊಟ ಗೀಟ ಏನು ಮಾಡಲ್ಲ ನೀವು?
ಊಟ ಏನಿದೆ, ರೈಸ್ ಸಾಂಬಾರು ಇದೆ ಸರ್, ಮೂವತ್ತೈದು ರೂಪಾಯಿ ಮಧ್ಯಾಹ್ನ.
ಹಾಂ, ಮಧ್ಯಾಹ್ನ.
ಹೌದು ಸರ್, ಒಂದು ಗಂಟೆಯಿಂದ ಸ್ಟಾರ್ಟು, ನಾಲ್ಕು ಗಂಟೆ ಮಟ್ಟ ಕೊಡ್ತೀವಿ.
ಹ್ಞೂ
ಒಂದು ಫೇಮಸ್ ಹೋಟೆಲ್ ಸರ್ ಇದು. ಇಲ್ಲಿ ಈ ಏರಿಯಾಗನೇ ಒಂದು ಫೇಮಸ್ ಮಾಳಮಡ್ಡಿಯಲ್ಲಿ.
ಹಾಂ
ಇವ್ರ ಹತ್ರ ಫೇಮಸ್ ಏನಂದ್ರೆ ಸೂಪ್ ಸರ್.
ಹಾಂ
ಈ ಇದೊಂದು ಸೂಪ್ ಇದೆಯಲ್ಲ, ಇಡ್ಲಿ ವಡ ಜೊತೆ ಕೊಡ್ತಾರಲ್ಲ, ಅದನ್ನ ತಿನ್ಲಿಕ್ಕೆ ಗಾಂಧಿನಗರದಿಂದ ಇಲ್ಲಿಗೆ ಬಂದಿದ್ದು ಬಂದಿದ್ದು ಸರ್.
ಹ್ಞೂ ಓ ಹೌದಾ?
ಎಸ್.
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್?
ಏಳು ಜನ ಇದ್ದಾರೆ ಸರ್.
ಏಳು ಜನ. ಈ ಚಿಕ್ಕ ಹೋಟ್ಲಲ್ಲಿ ಗೊತ್ತೇ ಆಗಲ್ಲ ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ದೀರಿ ಅಂತ. ಏಳು ಜನ ಇಟ್ಕೊಂಡು ಸಂಬಳ ಕೊಡ್ತಾ ಇದ್ದೀರಿ.
ಅವ್ರು ತಕ್ಕಂತ ಅವ್ರಿಗೆ ಏನೂ ಕಮ್ಮಿ ಮಾಡಂಗಿಲ್ಲ ರೀ. ಅವ್ರಿಗೆ ಯಾವ ಕಡೆಯವ್ರಿಗೂ ಕಡಿಮೆ ಮಾಡೋಂಗಿಲ್ಲ ಅವ್ರಿಗೆ.
ಹಾ ಹಾ
ಅವ್ರು ಚೆನ್ನಾಗಿದ್ರೆ ನಾ ಐಟಮ್ ಎಲ್ಲ ಕರೆಕ್ಟಾಗಿ ಬರ್ತದೆ ರೀ. ಅವರೇ ಸರಿ ಇಲ್ಲ ಅಂದ್ರೆ ಐಟಮ್ ಯಾವುದು ಸರಿ ಕೊಡೋಕ್ಕಾಗಲ್ಲ.
ಹೋ ಹೋ ಹೋ
ಅದ್ರ ಸಂಬಂಧ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಮೊದಲು ಅವ್ರು ನೋಡ್ಕೋಬೇಕು.
ಮೊದಲು ಕೆಲಸಗಾರರು ಮುಖ್ಯ ಅಂತೀರಿ.
ಹಾಂ ಹೌದು ಸರ್.
ಹಾ,
ಆಮೇಲೆ ಮಿಕ್ಕಿದ್ದು
ಓಹೋ. ಏನು ಅವ್ರಿಗೆಲ್ಲ ವ್ಯವಸ್ಥೆ ವ್ಯವಸ್ಥೆ ಇರೋದಕ್ಕೆ ಇರೋದಕ್ಕೆ ಎಲ್ಲ ಮಾಡ್ಕೊಟ್ಟಿದ್ದೀರಿ.
ಇದೆ ಸರ್. ರೂಮು ರೂಮ್ ಗೀಮ್ ಎಲ್ಲ ಇದೆ.
ಹೌದಾ?
ಹೌದು ಸರ್,
ಹಂಗಾರೆ ನಿಮ್ಮ ಹತ್ರ ಪರ್ಮನೆಂಟ್ ಆಗಿರೋರು ತುಂಬಾ ವರ್ಷದಿಂದ ಇದ್ದಾರೆ ಇಲ್ಲಿ.
ಇದ್ದಾರೆ ಸರ್. ನಮ್ಮ ಆದಲ್ಲಿಂದನೂ ಇದ್ದಾರೆ ಒಂದಿಷ್ಟು ಜನ.
ಹೌದಾ?
ಹ್ಞೂ
ಅದ್ಭುತ. ಹಾ, ನಿಮ್ಮ ಮನೆಯವರೆಲ್ಲ ನೋಡಿ ಯಶಸ್ ನೋಡಿ ಏನ್ ಏನ್ ಹೇಳ್ತಾರೆ?
ಏನು ಖುಷಿ ಪಡ್ತಾರೆ ಮಾಡ್ತಿದ್ದಾರಲ್ಲ ಅಂತ.
ಹಾ ಸರ್, ತಮ್ಮ ಹೆಸರು?
ಚಂದ್ರಶೇಖರ್.
ಚಂದ್ರಶೇಖರ್ ಅವರು. ನಿಮ್ದು ಯಾವೂರು ಸರ್?
ಶಿವಮೊಗ್ಗ.
ಶಿವಮೊಗ್ಗ. ಓ, ಇಬ್ರು ಗೆಳೆಯರ ನೀವು?
ಒಂದೇ ಊರ್ನವ್ರು.
ಒಂದೇ ಊರಿನವರು.
ಹಾ.
ಹಾ, ಎಷ್ಟು ವರ್ಷ ಆಯ್ತು ಸರ್ ನೀವು ಇಲ್ಲಿ?
ಹತ್ತು ವರ್ಷ.
ಹತ್ತು ವರ್ಷ ಆಯ್ತು. ಹೇಳಿ, ಮತ್ತು ಗೆಳೆಯನ್ ಜರ್ನಿ ಬಹಳ ಹತ್ತಿರದಿಂದ ನೋಡಿದ್ದೀರಿ ನೀವು, ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ಚಲೋ ಅನಿಸ್ತದ, ಒಳ್ಳೆಯವ್ರು ಇದ್ದಾರೆ.
ಹಾ, ಓಕೆ.
ಹ್ಮ್.
ಅವ್ರ ಪಾನ್ ಶಾಪ್ ಇಟ್ಟಿದ್ದು ಅದೆಲ್ಲ ಕತೆ ಗೊತ್ತಾ ನಿಮ್ಗೆ?
ಹೌದು ಹೌದು.
ಹಾ, ಓಕೆ.
ಹ್ಮ್.
ನೀವು ಇಲ್ಲೇ ಫ್ಯಾಮಿಲಿ ಎಲ್ಲ ಶಿಫ್ಟ್ ಆಗಿ ಇಲ್ಲೇ ಸೆಟ್ಲ್ ಆಗಿದ್ದೀರಿ?
ಇಲ್ಲೇ ಇದಾರೆ. ಹಾ.
ಹಾ, ಓಕೆ. ಏನೇನು ಮಾಡ್ತೀರಿ ಸರ್ ನೀವು?
ದೋಸೆ, ಪೂರಿ, ವಡ, ಉಪ್ಪಿಟ್ಟು, ಇಡ್ಲಿ, ಶಾವಿಗೆ ಬಾತು, ಆಮೇಲೆ ಪಲಾವು, ಬೋಂಡ.
ಎಲ್ಲ ಮಾಡಕ್ ಬರುತ್ತೆ.
ಹಾ.
ಮೇನ್ ಕುಕ್ ನೀವೇನಾ ಇಲ್ಲಿ?
ಎಲ್ಲ ಇನ್ನೊಬ್ರು ಇದಾರೆ.
ಏನೊಬ್ರು ಇದ್ದಾರೆ?
ಹಾ.
ಇಬ್ಬರು ಇಬ್ಬರೇ ಸೇರಿ ಮಾಡೋದು?
ಇಬ್ರು ಇಬ್ರೆ.
ಓಕೆ. ಹಾ, ಯಾವುದು ಜಾಸ್ತಿ ಮೂವ್ ಆಗೋದು ನಿಮ್ದು?
ಇಡ್ಲಿ.
ಇಡ್ಲಿ. ಹೌದಾ?
ಹ್ಮ್.
ಓ, ಧಾರವಾಡದಾಗ ತಟ್ಟೆ ಇಡ್ಲಿ ಎಲ್ಲಿ ಸಿಗಂಗಿಲ್ಲ ಅನ್ಕೊಂತೀನಿ ನಾನು.
ಒಂದ್ ಎರಡು ಕಡೆ ಇದೆ.
ಎರಡು ಕಡೆ ಇದೆ ಅಷ್ಟೇ. ಹಾ ಹಾ,
ಮತ್ತೆ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಇದೆ, ಆದ್ರೆ ಸ್ಪೀಡ್ ಅಂದ್ರೆ ನಮ್ ಎರಡು ಕಡೆ ಸ್ಪೀಡ್ ಐತೆ.
ಹೌದಾ?
ಹ್ಮ್.
ಓಕೆ. ಏನ್ ಅನ್ಸುತ್ತೆ ಹತ್ತು ವರ್ಷದ ಜರ್ನಿ ಮೊದ್ಲು ನೋಡಿದಾಗ ಇವತ್ತಿಗೆ?
ಆ, ಚಲೋ ಅನ್ಸುತ್ತೆ, ಒಳ್ಳೇದಾಗಿದೆ.
ಸರ್, ದುರ್ಗಾ ದರ್ಶಿನಿ ಆಲ್ಮೋಸ್ಟ್ ಒಂದು ಏಯ್ಟ್ ಟು ಟೆನ್ ಇಯರ್ಸ್ ಮೇಲಾಯ್ತು ನಾವು ಬರ್ತಾ.
ಹ್ಞೂ ರೀ.
ಯಾರೇ ನನ್ನ ಫ್ರೆಂಡ್ಸ್ ಬಂದಾಗ ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂದಾಗ ಇಲ್ಲಿ ಬರ್ತೀವಿ.
ಹಾ,
ಅದಕ್ಕೆ ಇವತ್ತು ಹೇಳಿ ಕರ್ಕೊಂಬಂದಿದ್ದೆ, ಬನ್ರಿ ನೋಡಿ ಸಕ್ಕತ್ತಾಗಿದೆ ಅಂತ.
ಓ, ನಿಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದಿದ್ದೀರಿ.
ಹಾ, ನಾವು ಬೇರೆ ಬೇರೆ ಕಡೆ ಹೋಗ್ತಾ ಇದ್ವಿ, ಬ್ರೇಕ್ಫಾಸ್ಟ್ ಮಾಡಿ ಹೋಗೋಣ ಅಂದ್ರು.
ಹಾ ಹಾ
ಬನ್ನಿ ಇಲ್ಲಿ ಸಕ್ಕತ್ತಾಗಿದೆ, ಒಳ್ಳೆ ಕಾಸ್ಟ್ ಅನ್ನೋ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರ್ಬು, ಕ್ವಾಲಿಟಿ ಎಲ್ಲಾನು ಅಂತ.
ಹಾ ಹಾ ಹಾ
ಅದನ್ನೇ ಅವರು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರು. ಸ್ಪೆಷಲಿ ಆ ವಡ ಏನಿದೆ ಕ್ರಿಸ್ಪಿ ಇದೆ, ಬಟ್ ಒಳಗಡೆ ಮೆತ್ತಗೆ ಸೂಪರ್ ಟೇಸ್ಟ್ ಸರ್.
ಹಾ ಹಾ
ಆ ಸಾಂಬಾರ್ ಆಯಿತು, ಅವ್ರದ್ದು ಮಸಾಲ ಏನು ಇದೆ ಇದೆ ನಮ್ಮ ಪೂರಿ ಜೊತೆಗೆ ಒಳ್ಳೆ ಕ್ಲಾಸ್ ಆಗಿದೆ ಸರ್.
ಓಕೆ. ಹಾ ಹಾ
ಇಡ್ಲಿ ಮಾತ್ರ very soft, we love it sir.
Super.
ಅದಕ್ಕೆ ನಾವು ದ ಇದು ದುರ್ಗಾದರ್ಶಿನಿ ಅಂದರೆ ತುಂಬ ಲೈಕ್ ನಮಗೆ, ಬರ್ತಾ ಇರ್ತೀವಿ sir.
ಓಕೆ, soup
We are foodies, travel ಮಾಡ್ತಾ ಇರ್ತೀವಿ, we love it, super ಆಗಿದೆ.
okay. ನಿಮ್ಮ ಗೆಳೆಯರ್ನ ಕೇಳೋಣ ಹಂಗಾರೆ, ಹೆಂಗಿತ್ತು ಸರ್?
ಏ ಇಲ್ರಿ, ಫಸ್ಟ್ ಕ್ಲಾಸ್ ರೀ. ಅವ್ರು ಏನು ಹೇಳಿದ್ರಲ್ಲ ಅದಕ್ಕೆ ಬೇರೆ ಏನು ತೆಗಿಯೋಂಗಿಲ್ಲ ನೋಡ್ರಿ.
ಹಾಂ ಹಾಂ, ಹೌದ್ರಿ.
ಫಸ್ಟ್ ಕ್ಲಾಸ್, ಹೌದು
ಹಾಂ, ಬೇಕಾದಷ್ಟು ಕಡೆ ಟಿಫನ್ ಮಾಡಿರ್ತೀವಿ, ಒಂದೊಂದು ಕಡೆ ಒಂದೊಂದು ಘಮ ಬೇರೆನೇ ಅದ.
ಹೌದು ಹೌದು.
ಹಾಂ
ಒಳ್ಳೆ ಊಟ, ಬ್ರೇಕ್ಫಾಸ್ಟು.
ಹಾಂ, ಇನ್ಮೇಲೆ ಹಂಗಾರೆ ರೆಗ್ಯುಲರ ನೀವು ಇಲ್ಲಿ?
ಇಲ್ಲಿ ಬಂದಾಗೆಲ್ಲ ಮತ್ತೆ ಇಲ್ಲೇ ರೀ.
ಸರ್ ನೀವು ಹೇಳಿ ಸರ್.
ಚೆನ್ನಾಗಿದೆ ಸರ್. ಪೂರಿ ತೊಗೊಂಡು ಇಡ್ಲಿ ಎಲ್ಲ ಚೆನ್ನಾಗಿತ್ತು.
ಹಾಂ, ಈ ಕಡೆ ತಿರುಗಿ. ಹಾಂ
ವಡ ಅಂತ ಹೇಳ್ದಂಗೆ, ಸಂತೋಷ ಅವ್ರು ಹೇಳ್ದಂಗೆ ಫುಲ್ ಸೂಪರ್.
ಹಾಂ,
ಸೊ ನೆಕ್ಸ್ಟ್ ಟೈಮ್ ಬಂದಾಗೆಲ್ಲ ಧಾರವಾಡಕ್ಕೆ ಬಂದರೆ ಇಲ್ಲೇ ಬರ್ತೀವಿ ಬ್ರೇಕ್ಫಾಸ್ಟಿಗೆ.
ಹೌದಾ? ಹಾಂ, ಸೂಪರ್.
ಬರಾಕತ್ ಭಾಳ ವರ್ಷ ಆಯ್ತು ಆ್ಯಕ್ಚುಲಿ, ಒಂದು ಐದಾರು ವರ್ಷ ಮೇಲೆ ಆಯ್ತು ರೆಗ್ಯುಲರ್ ಇಲ್ಲೇ ಬರ್ತೇವೆ.
ಹಾ
ಬ್ರೇಕ್ಫಾಸ್ಟ್ ಮಸ್ತ್ ಇರ್ತೈತಿ ಡೈಲಿ, ಮುಂಜಾನೆ ಮಧ್ಯಾಹ್ನ ಈವ್ನಿಂಗ್ ಫುಲ್ ಬಿಸಿ ಬಿಸಿದೆಲ್ಲ ಮಾಡ್ಕೊಡ್ತಾರೆ.
ಹಾ
ಸೊ ಮಸ್ಟ್ ಟ್ರೈ ಅಂತೇನೆ ನಾನಂತರೂ. ಬಂದರೆ ಧಾರವಾಡಿಗೆ ಬಂದರೆ ಬಂದೋಗಿ.
ಹೋಟೆಲಲ್ಲಿ ಮಾಡಿದ್ದನ್ನ ನಿರಂತರವಾಗಿ ಅದು ಮೂವ್ ಆಗ್ತಾ ಇದ್ರೆ ಅದು ಒಳ್ಳೇದು ಹೋಟ್ಲಿಗೆ ಅಂತ.
ಹೌದು ಸರ್, ನಿಂದ್ರಬಾರ್ದು ಐಟಮ್.
ನಿಲ್ಬಾರ್ದು.
ಹೌದು ಸರ್, ಅದೇ ಮೇನ್ ಇರೋದು. ಇಲ್ಲ ಮಾಡೋಂಗಿಲ್ಲ, ಅಲ್ಲಿ ನಿಲ್ಲಿಸ್ತೀವಿ. ಗಿರಾಕಿ ಸ್ಟಾರ್ಟ್ ಆದ್ರ ಮೇಲೆ ಮತ್ತೆ ಮಾಡ್ತೀವಿ. ಐದು ನಿಲ್ತಾರೆ ಸರ್ ಗಿರಾಕಿ ಎಲ್ಲ, ಅರ್ಜೆಂಟ್ ಏನು ಮಾಡೋಂಗಿಲ್ಲ.
ಎಲ್ಲ ಒಂದೇ ಸಲ ಮಾಡಿಡೋದಲ್ಲ ನೀವು?
ಇಲ್ಲ ಸರ್, ಈಗ ಒಮ್ಮೆಲೆ ಹ್ಞೂ ಬೇಕಾದ್ರೆ ನಮ್ಮ ಆರ್ಡ್ರ್ ಕೊಟ್ಟರೆ ಅದೇ ನಿಲ್ತಾರೆ ಅವರು.
ಈ ಉಪ್ಪಿಟ್ಟೆ ಆಗಲಿ, ಕಸಿಗೆ ಬೇಕಾದ್ದಾಗ್ಲಿ.
ನಿಲ್ ಹಂಗೆ ಅಂತ ಕಸ್ಟಮರ್ ಇದೆ ನಮ್ಮ ಕಡೆ.
ಹೌದಾ?
ಹಾಂ, ನಿಂತು ತೊಗೊಂಡು
ಖಾಲಿ ಆಗಿದೆ ಇರ್ರಿ ಮಾಡ್ತೀವಿ ಅಂದ್ರೆ ನಿಂತ್ಕೋತಾರೆ.
ನಿಂತು ತೊಗೊಂಡು ಹೋಗ್ತಾರೆ, ಅರ್ಜೆಂಟ್ ಮಾಡೋಂಗಿಲ್ಲ.
ಓ ಅದ್ಭುತ. ಹಾ, ಏನ್ ಹೇಳ್ತೀರಿ ಹಾಗಾದ್ರೆ ಧಾರವಾಡ ಬಗ್ಗೆ?
ಎಸ್, ನಮ್ಮನ್ನೆಲ್ಲ ಉದ್ಧಾರ ಮಾಡಿದ್ದಿಲ್ಲ ರೀ, ಅದ್ರ ಬಗ್ಗೆ ಏನು ಮಾತಾಡೋದು.
ಹಾ, ತಮ್ಮ ಹೆಸರು ಸರ್?
ಹಾಂ, ಕಾಯಂ ನಿಮ್ಮ. ಹಾಂ, ನನ್ನ ಹೆಸರು ಚನ್ನಬಸಪ್ಪ.
ತಮ್ ಚನ್ನಬಸಪ್ಪ ಅವರು. ಹಾ, ಏನ್ ಮಾಡ್ತೀರಿ ಸರ್?
ನಾನು ಎಕ್ಸ್ ಸರ್ವಿಸ್ಮನ್ನ, ಪೊಲೀಸ್ ಡಿಪಾರ್ಟ್ಮೆಂಟ.
ಹಾ, ಹೌದಾ? ಓಕೆ. ಹಾ ಹಾ ಹಾ
ಮತ್ತು ಈಗ ನಿಮ್ಮದೆಲ್ಲ ನೋಡ್ತಿರ್ತೇವೆ ನಾವು, ಯಾವತ್ತು ಕೇಳ್ತಿರ್ತೀವಿ.
ಹಾ ಹಾ ಇರ್ಲಿ ಇರ್ಲಿ ಇರ್ಲಿ.
ಇರಲಿ ಇರಲಿ, ಸಾಕು ಸಾಕು.
ಹಾ,
ಹಾಂ, ಕೇಳ್ತಿರ್ತಾರೆ, ಅದಕ್ಕೆ ನಿಮಗೆ ಭೇಟಿ ಆಗ್ಬೇಕಂತೇಳಿ.
ಏನ್ ಏನ್ ಅನ್ಸುತ್ತೆ ಬದುಕಿನ ಬುತ್ತಿ ನೋಡ್ತಾರೆ?
ಏ ಚಂದ ಅದೇ ಗುಡ್ ನಾಲೆಜ್ ಮತ್ತು ಎಕ್ಸ್ಪೀರಿಯನ್ಸ್ ಆಗ್ತೈತಿ, ಎಲ್ಲರಿಗೂ ನಾಲೆಜ್ ಬರ್ತೈತಿ.
ಹಾ ಹಾ ಹಾ
ಎಲ್ಲಿ ನಾವು ಎಲ್ಲಿ ಹೋಗ್ಬೇಕು, ಎಲ್ಲಿ ಟಿಫಿನ್ ಮಾಡ್ಬೇಕು, ಯಾವ್ದು ಚಲೋ ಯಾವ್ದು ಇಲ್ಲ ಅನ್ನೋದು ತಿಳಿತೈತಿ.
ಹಾ
ಅಡ್ಡಿಲ್ಲ, ಚೆನ್ನಾಗಿದ್ದಾರೆ. ನೀವು ಸಕ್ಸಸ್ಫುಲ್ ಆಗಲಿ ಅಂತ ನಮ್ಮ ಆಸೆ.
ಏಯ್, ನಿಮ್ಮ ಆಶೀರ್ವಾದ. ರಿಟೈರ್ಡ್ ಆಗಿದ್ದೀರಿ ಈಗ?
ರಿಟೈರ್ಡ್ ಆಗಿ ಸ ಆರಾಮ ನೋಡಿ, ಆರಾಮ ಆರಾಮದೆ ಸರ್.
ರಿಟೈರ್ಡ್ ಲೈಫ್ ಹೇಗೆ ನಡೀತಾ ಇದೆ ಸರ್? ಆರಾಮಿದ್ದೀರಿ? ಹಾ ಹಾ ಏನ್ ಮಕ್ಕಳು ಏನ್ ಮಾಡ್ತಾರೆ?
ಗಾಂಧಿನ ಗಾಂಧಿನಗರದೊಳಗೆ ಇರ್ತೇವೆ, ಆರಾಮ. ಅವನು ಪ್ರೊಫೆಸರ್ ಇದ್ದಾನೆ ರೀ, ಎಸ್ ಡಿ ಎಮ್ ಇಂಜಿನಿಯರ್ ಕಾಲೇಜಿನೊಳಗೆ ಪ್ರೊಫೆಸರ್ ಇದ್ದಾರೆ.
ಹೌದ್ರಿ? ಹೌದಾ? ಹಾ, ಖುಷಿ ಆಯ್ತು ನಿಮ್ಮನ್ನು ಭೇಟಿಯಾಗಿ.
ಆರಾಮ್ ನಡೀತಾ ಇದ್ದಾರೆ. ಖುಷಿ ಆಯ್ತು ಭೇಟಿ, ನಿಮ್ಮನ್ನು ಭೇಟಿಯಾಗಿ ಖುಷಿ ಆಯಿತು.
ಹಾ, thank you sir.
ನಾ ಬೇರೆ ಕೆಲಸಕ್ಕೆ ಬಂದಿದ್ದೆ, ನಾವು ಸ್ವಲ್ಪ ನೋಡಿ ನಿಮ್ಗೆ ಕೈ ಕುಡಿಸಿ ಹೋಗ್ಬೇಕಂತ.
ಹಾ ಹಾ thank you sir, thank you sir, thank you thank you thank you.
ಒಳ್ಳೆಯ sir.
ಹಾ ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಪುಂಡ್ಲಿಕ್ ಸರ್.
ಯಾವಾಗಿಂದ ಕೆಲಸ ಮಾಡ್ತಿದ್ದೀರಿ ಇಲ್ಲಿ?
ಇನ್ನೊಂದು ಎರಡು ವರ್ಷ ಆತು ರೀ ಇಲ್ಲಿ.
ಎರಡು ವರ್ಷ ಆಯ್ತು. ಏನು ಓದಿರಿ?
ಓದಿಲ್ಲ, ಶಾಲೆಗೆ ಹೋಗಿಲ್ಲ ರೀ.
ಸಾಲಿಗೆ ಹೋಗೇ ಇಲ್ಲ.
ಇಲ್ಲ.
ಓ, ಏನೇನು ಕೆಲಸ ಮಾಡ್ರಿ ಹಂಗಾರ?
ನಾವು ಮೊದ್ಲು ಹಾಡಾಗಡ ಕಾಯ್ತಿದ್ವಿ ರೀ, ಕುರಿಗಿರಿ ಕಾಯ್ತಿದ್ವಿ ರೀ ಮೊದಲು.
ಹಾ, ಕುರಿ ಕಾಯ್ತಿದ್ರಿ.
ಹ್ಞೂ, ಆಮೇಲೆ ಹೋಟ್ಲಿಗೆ ಬಂದೇವೆ ರೀ.
ಹಾ, ಏ ಕುರಿ ಮಸ್ತ್ ಅಲ್ಲ, ಏನ್ ನಿಮ್ಗೆ ಸ್ವಂತ ಇದ್ವಾ, ಬೇರೆಯವ್ರು ಕಾಯ್ತಿದ್ರೆ?
ಅಂದರೆ ನಾ ಇಲ್ಲೇ ಸ್ವಂತ ಇದ್ದು ರೀ. ಅವಾಗ ನಮ್ಮ ತಂದೆಯವರು ಸ್ವಲ್ಪ ಮಾರಿಬಿಟ್ರು ಅವನ್ನೆಲ್ಲ.
ಅಯ್ಯಯ್ಯ. ಹಾ
ಹಿಂಗೆ ಸ್ವಲ್ಪ ಬಡತನ ಅಲ್ರಿ, ಸಿಟಿಗೆ ಬಂದೆ. ಈ ಹೋಟ್ಲ್ ಕೆಲ್ಸಕ್ಕೆ ಬಂದು ಒಂದು ಹದಿನೈದು ಹದಿನೆಂಟು ವರ್ಷ ಆತು ರೀ.
ಹಾ, ಹೋಟೆಲ್ ಕೆಲ್ಸಕ್ಕೆ ಬಂದ.
ಹ್ಞೂ,
ಎಷ್ಟು ವಯಸ್ಸು ನಿಮ್ಗೀಗ?
ನಮಗೆ ಮೂವತ್ತಾರು.
ಹಾ ಹಾ, ಅಲ್ಲಿವರೆಗೆ ಕುರಿ ಕಾದ್ರಿ, ಆಮೇಲೆ ಹೋಟೆಲಿಗೆ ಬಂದ್ರಿ.
ಹ್ಞೂ, ಮಗ್ಗ ಎಲ್ಲ ಇದೆ ರೀ, ಸೀರೆ ಎಲ್ಲ ಇದೆ ರೀ. ಬೆಳಗಾವಿ ಸೀರೆ ಎಲ್ಲ ನೇಯ್ತಿದ್ವಿ ರೀ ಮೊದಲು.
ಹಾಂ, ಓ ಹೋ ಹೋ ಹಾಂ
ಸೀರೆ ನೇಯ್ಕೆ ನೇಯ್ಕಾರ ಮಾಡಿದ್ರಿ, ಕುರಿನ ಕಾದ ರೀ.
ಹಾಂ ಹ್ಞೂ
ಆಮೇಲೆ ಬೆಂಗಳೂರಲ್ಲಿ ಮೂರು ವರ್ಷ ಇದ್ದರು.
ಬೆಂಗಳೂರಾಗ ಬಂದಿದ್ರಿ?
ಬೆಂಗಳೂರಲ್ಲಿ ಮೂರು ವರ್ಷ ಮನೇಲಿ ಕೆಲಸ ಮಾಡ್ತಿದ್ರಿ. ಅಂದ್ರೆ ಅವ್ರ ಹಿಟ್ಟಿನ ಗಿರಣಿದು ಇದ್ದು ರೀ.
ಹಾಂ ಹಾಂ
ಒಬ್ಬರು ಅಜ್ಜಾರ ವಯಸ್ಸಾರ ಇದ್ರು, ಅವ್ರ ನೋಡ್ಕೊಂತ ಹಿಟ್ಟಿನ ಗಿರಣಿ ಮಾಡ್ತಿದ್ರು ಅವ್ರದ್ದು.
ಹಾಂ ಹಾಂ
ಮೇ ಇದ್ರ ಆರ್ ಆರ್ ಪಿ ಸಿ ಲೇಔಟ್ನಾಗ ಅಲ್ಲೆಲ್ಲ ಕೆಲಸ ಮಾಡಿದ್ರು.
ಹಾಂ ಓ ಹೋ ಹೋ ಏನಪ್ಪ.
ಅಲ್ಲಿ ಮೂರು ಮೂರು ನಾಲ್ಕು ವರ್ಷ ಇದ್ರಿ ಅಲ್ಲಿ.
ಹಾಂ, ಚಲೋ ಇದ್ರಿ.
ಅಲ್ಲಿ ಒಳ್ಳೆ ಇದ್ದು, ಚಲೋ ಇದ್ರಿ. ಹಾಂ, ಅಂದ್ರೆ ಹಂಗೆ ಸ್ವಲ್ಪ ಈ ಕಡೆ ಬಂದ್ರೆ ಮನ್ಯಾಗ, ಅಂದ್ರೆ ಒಮ್ಮೆ ಊರಿಗೆ ಹೋದ್ರೆ ಆರು ತಿಂಗ್ಳು ಏಳು ತಿಂಗ್ಳು ಬರ್ತಿದ್ರಿ.
ಹಾಂ, ಮತ್ತೆ ಯಾಕೆ ಬಿಟ್ರಿ
ಮನ್ಯಾಗ ಹ್ಯಾಂಡಿಕ್ಯಾಪ್ ಅದಾರ ರೀ ಎಲ್ಲಾರು. ತಾಯಾರು, ನಮ್ಮ ತಾಯಿಯರ ಒಬ್ಬರು ಕಣ್ಣಿಲ್ಲ ರೀ, ತಂದೆಯರಿಗೆ ಒಂದು ಕಣ್ಣಿಲ್ಲ ರೀ.
ಎಲ್ಲಾರು? ಹಾಂ,
ಆಮೇಲೆ ನಮ್ಮ ಹೆಣ್ಮಕ್ಳಿಗೂ ಹ್ಯಾಂಡಿಕ್ಯಾಪ್ ಅದಾರ.
ಅವ್ರಿಗೇನಾಗೈತಿ?
ನಮ್ಮ ಹೆಣ್ಣು ಮಕ್ಕಳಿಗೆ ಮೊದಲಿಂದ ಹುಟ್ಟಂದ ಹ್ಯಾಂಡಿಕ್ಯಾಪ್, ಪೋಲಿಯೋ ಆಗೈತೆ ರೀ, ಹ್ಯಾಂಡಿಕ್ಯಾಪ್ ಅದಾರ.
ಹಾಂ, ಅಲ್ಲ, ನಿಮ್ಮ ಹೆಣ್ಮಕ್ಳು ಮದುವೆ ಆಗಿದ್ದೆ, ಮದುವೆ ಆಗಿರಿ ಆದ್ಮೇಲೆ ಮದುವೆ ಆದ್ರ ನೀವು?
ಹಾಂ, ಮದುವೆ ಆಗಿದ್ರು.
ಹಾಂ
ಮೊದಲ ಹ್ಯಾಂಡಿಕ್ಯಾಪ್ ಇದ್ರು ಅವ್ರು ಫಸ್ಟಿಂದ ರೀ.
ಹಾಂ ಹಾಂ ಏನು ಮನೆ ಮನೆ ಕನ್ಯಾನ ಅದ?
ಸಣ್ಣವ್ರದ್ದು ಹ್ಯಾಂಡಿಕ್ಯಾಪ್ ಅದಾರ ಅವ್ರು. ಹಾಂ, ಮನೆ ಅಂದ್ರೆ ಹಾಂ ಹ್ಯಾಂಡಿಕ್ಯಾಪ್.
ಅವ್ರನ್ನ ಮದುವೆ ಆಗಿರಿ ನೀವು, ಹ್ಯಾಂಡಿಕ್ಯಾಪ್ಟ್ ಇರೋರ್ನ? ದೊಡ್ಡ ಸೆಲ್ಯೂಟ್ ನಿಮಗೆ.
ಹ್ಞೂ ಆಮೇಲೆ ನಮ್ಮ ತಂದೆಯರಿಗೆ ಒಂದು ಕಣ್ಣು ಇಲ್ಲ ರೀ, ತಾಯರಿಗೆ ಒಂದು ಇಲ್ಲ ರೀ.
ಹಾಂ ಹಾಂ ಹಾಂ
ಈಗ ನಮ್ಮ ಅಣ್ಣಾರು ಅವರು ಆಕ್ಸಿಡೆಂಟ್, ಅವರು ಕಾಲು ಇಲ್ಲ ರೀ. ಅಂದ್ರೆ ಅಡ್ಡಾಡ್ತಾರೆ, ವೀಲ್ ಚೇರ್ ಹಿಡ್ಕೊಂಡು ಅಡ್ಡಾಡ್ತಾರೆ.
ಯಾವ ಊರು ನಿಮ್ದು?
ನಮ್ಮದು ಲೋಕೂರ್ ರೀ. ಅಲ್ಲಿ ತಾಯಿ ತಂದೆ ಅಣ್ಣ ಇರ್ತಾರೆ. ನಾವಲ್ಲಿ ಕ್ಯಾರ್ಕಪ್ದಾಗ ಇರ್ತಾರೆ ಹಿಂದೆ ಮನ್ಯಾಗ, ಹೆಂಡತಿ ಮನ್ಯಾಗ.
ನಿಮ್ಮ ಮನೆಗೆ ಯಾರ್ಯಾರು ಇರ್ತಾರೆ ಈಗ?
ನಮ್ಮ ಮನ್ಯಾಗ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಣ್ಣ ಇರ್ತಾರೆ.
ಹಾಂ
ನಮ್ಮ ಇಲ್ಲಿ ನಮ್ಮ ಮನ್ಯಾಗ ರೀ ಕ್ಯಾರ್ಕಪ್ದಾಗ ರೀ ನಮ್ಮ ದೊಡ್ಡವ ಅದಾಳ ರೀ ಅಜ್ಜಿ, ಅಂದ್ರೆ ಅವ್ರಿಗೆ ತೊಂಬತ್ತೇಳು ವಯಸ್ಸು ರೀ, ಅವ್ರು ಅದಾರೆ.
ಹ್ಞೂ
ನಮ್ಮ ಹೆಣ್ ಹೆಣ್ಮಕ್ಳು ಮಗ ಒಬ್ಬ ಅದಾನ. ಅಂದ್ರೆ ಅಷ್ಟು ಇವಾಗ ಮೇಂಟೈನ್ ಮಾಡ್ಬೇಕ್ರಿ ನಾವು.
ಈಗ ಇವ್ರು ಅಷ್ಟ್ರನ್ನು ಮತ್ತು ಇದೇ ದುಡಿಮೆಗೆ ಸಾಗಿಸ್ಬೇಕಾ ನೀವು
ಅಂದ್ರೆ ಡಬಲ್ ಡಬಲ್ ಡ್ಯೂಟಿ ಮಾಡ್ತಾನೆ ರೀ.
ಇಲ್ಲಿ?
ಒಂದೇ ಡ್ಯೂಟಿ ಇಲ್ರಿ. ಇಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬರ್ತಾನೆ ರೀ.
ಹಾಂ
ನಾಲ್ಕು ಗಂಟೆಯಿಂದ ಹತ್ತುವರೆ ಮಟ್ಟ ಮಾಡ್ತಾನೆ ರೀ.
ಹಾಂ
ಮತ್ತು ಮನೆ ಕೆಲಸ, ಗಾರ್ಡನ್ ಕೆಲಸ ಅದು ಇರ್ತಾರೆ, ಅವೆಲ್ಲ ಮಾಡ್ತಾರೆ.
ಹಾಂ
ಈ ಹೂವಿನ ಪಾಟ್ ಎಲ್ಲ ಚೇಂಜ್ ಮಾಡೋದು, ಹೂವಿನ ಗಿಡ ಅದು ಇರ್ತಾವಲ್ಲ ರೀ, ಪಾಟ್ ಎಲ್ಲ ಚೇಂಜ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಅಂದ್ರೆ ಮಣ್ಣು ಚೇಂಜ್ ಮಾಡೋದು, ಕಳೆ ತೆಗೆದು, ಹುಲ್ಲು ತೆಗೆದು, ಒಟ್ಟು ಮನೆಗೆ ಯಾವ ಕೆಲಸ ಆದರೂ ಮಾಡ್ತಾರೆ. ಮನೆ ಕೆಲಸ ಕ್ಲೀನ್ ಮಾಡೋದು ಎಲ್ಲ ಮಾಡ್ತಾರೆ.
ಹಾಂ ದಿವಸ ಇಲ್ಲಿ ಎಷ್ಟು ಸಂಬಳ ಸಿಗುತ್ತೆ ನಿಮ್ಗೆ?
ದಿನ ಅವ್ರ ದಿನ ಇಲ್ಲಿ ಹದಿನೈದು ಸಾವಿರ ರೂಪಾಯಿ.
ಹದಿನೈದು ಸಾವಿರ. ಮತ್ತು ಬೇರೆ ಕಡೆ ಎಲ್ಲ?
ಹ್ಞೂ ಅವರ ಮನೆ ಮೇಲೆ ಸರ್, ಒಬ್ಬರು ಒಂದು ಸಾವಿರ ಕೊಡ್ತಾರೆ, ಒಬ್ಬರು ಎರಡು ಸಾವಿರ ಖುಷಿಯಿಂದ.
ಹಾಂ ಹ್ಞೂ ಹಾಂ
ಹಂಗೆ ಫಿಕ್ಸ್ ಅದ ರೀ ಮನೆಗಳು.
ಹಾಂ
ಒಂದು ಹತ್ತು ಹದಿನೈದು ಮನೆ ಅದ ರೀ, ಕಾಯಂ ಇರ್ತಾರೆ ಕೆಲಸ.
ಹ್ಞೂ
ಒಟ್ಟು ಅವ್ರದ್ದು ಏನೋ ಮನ್ಯಾಗ ಫಂಕ್ಷನ್ ಗಿಂಕ್ಷನ್ ಇರಲಿ, ಒಟ್ಟು ಏನೋ ಕೆಲಸ ಇದ್ರಿ, ಮನೆ ಹಸ ಮಾಡ್ದಿದ್ರಿ ಎಲ್ಲ ಹೋಗ್ರಿ.
ಈಗ ದುಡಿಯೋದು ನೀವು ಬಿಟ್ರೆ ಮತ್ತೆ ಮನೆಗೆ ಯಾರೂ ಇಲ್ಲ?
ಇಲ್ರಿ ಯಾರು, ನಾವೊಬ್ರು ಒಬ್ರು
ನಿಮ್ಮೊಬ್ಬರ ಮೇಲೆ ಅಷ್ಟು ಖರ್ಚು ಹೆಂಗೆ ನಿಭಾಯಿಸ್ತೀವಿ ಮರ?
ಮಾ ಕೆಲಸ ಮಾಡ್ತಲ್ರಿ. ಬೆಳಿಗ್ಗೆ ಆದ್ರೆ ಮಲಗೋದಿಲ್ಲ ರೀ, ರಾತ್ರಿ ಒಮ್ಮೆ ಹತ್ತು ಗಂಟೆಗೆ ಮಲಗಿದ್ರಿ, ಮತ್ತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗೋದು.
ಹಾಂ, ಇಲ್ಲಿ ಎಲ್ಲಿ ಐತಿ ನಿಮ್ಮ ಮನೆ?
ನಮ್ದು ಕ್ಯಾರ್ಕಪ್ದಾಗ ಐತ್ರಿ.
ಹಾಂ ಹಾಂ ಇಲ್ಲಿಂದ ಲೋಕೂರು ಎಷ್ಟು ಕಿಲೋಮೀಟ್ರ್?
ಲೋಕೂರ್ ಒಂದು ಹತ್ತೊಂಬತ್ತು ಕಿಲೋಮೀಟ್ರ್ ಆಕೈತಿ ಇಲ್ಲಿಂದ.
ಹತ್ತೊಂಬತ್ತು.
ಹ್ಞೂ ಇನ್ನೂ ಐತಿ ಹತ್ತು ಹತ್ತುವರೆ ಮಟ ಹತ್ತುವರೆ ಮಟ ಐತಿ.
ಈ ಕೆಲಸ ಮುಗೀತಾ ನಿಮ್ಮದು? ಎಷ್ಟೊತ್ತಾಗುತ್ತೆ? ಹತ್ತುವರೆ ಮಟ್ಟ.
ಹ್ಞೂ
ಹತ್ತುವರೆ ಆದಮೇಲೆ ನಿಮ್ಮೂರಿಗೆ ಹೋಗೋಣ?
ಲೋಕೂರು ರೀ.
ಹಾಂ, ನಿಮ್ಮೂರಿಗೆ, ನಿಮ್ಮ ಮನೆಗೆ?
ಹ್ಞೂ ಹ್ಞೂ ಹಾಂ ಹ್ಞೂ ರೀ.
ಹಾಂ, ಹೋಗೋಣ ಹಂಗಾರ?
ಹಾಂ ಹ್ಞೂ ರೀ.
ನೋಡೋಣ, ನಿಮ್ಮ ಅವ್ವನ್ನ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಬರೋಣ.
ಹಾಂ ಆಯ್ತು ಹ್ಞೂ ರೀ.
ಹಾಂ ಗೆಳೆಯರೇ, ಇಷ್ಟೊತ್ತು ಗಣೇಶ್ ಹೋಟ್ಲ್ ಕತೆ ಕೇಳ್ತಾ ಇದ್ರಿ. ಹಾಂ, ದುರ್ಗಾ ರಿಫ್ರೆಶ್ಮೆಂಟ್ ಅಂತಾನೆ ಹೇಳ್ತಾರೆ. ಒಂದು ಓನರ್ ಹೆಸರು ನೋಡ್ರಿ, ದುರ್ಗಾ ರಿಫ್ರೆಶ್ಮೆಂಟ್ ಅಂತ ಹೋಗಿ ಗಣೇಶ್ ಹೋಟ್ಲ್ ಅಂತಾನೆ ಆಗಿದೆ. ಅದರ ಹಿಂದೆ ಅವರ ಅಪಾರವಾದ ಶ್ರಮ ಇದೆ. ಒಂದು ಪಾನ್ ಶಾಪಿಂದ ಶುರುವಾಗಿದ್ದು ಇವತ್ತಿಷ್ಟು ದೊಡ್ಡ ಹೋಟ್ಲ್ ಆಗಿದೆ. ಬೆಳಗ್ಗೆ ಆರೂವರೆಗೆ ಶುರುವಾದ್ರೆ ರಾತ್ರಿ ಹನ್ನೊಂದುವರೆವರೆಗೆ ನಿರಂತರವಾಗಿ ಹೀಗೆ ನಡೆಯುತ್ತೆ. ಆಮೇಲೆ ಇನ್ನೊಂದು ಮಾತು ಭಾಳ ಇಷ್ಟ ಆಯಿತು ನನಗೆ, ಬಿಸಿ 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 ಆವಾಗಲೇ ಮಾಡ್ಕೊಡ್ತೀವಿ, ಖಾಲಿ ಆಗುತ್ತೆ ಮತ್ತೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಯಾವಾಗಲೂ ಹೋಟೆಲ್ದು ಇದೊಂದು ಗುಟ್ಟು ಎಲ್ಲರೂ ಕಲಿಬೇಕು ಅಂತೀನಿ ನಾನು. ಎಷ್ಟು ಐದುನೂರು ಜನ ಬರಲಿ, ಸಾವಿರ ಜನ ಬರಲಿ ರೀ, ಅದನ್ನು ಡಿವೈಡ್ ಮಾಡಿಕೊಂಡು ಕೆ ಜಿ ಕೆ ಜಿ ಮಾತ್ರ ಮಾಡಿಕೊಂಡು ಕೆಲವೊಂದು ಸಲ ಬಿಸ್ನೆಸ್ ಆಗಿಲ್ಲ ಅಂದರೂ ಕೂಡ ಅದನ್ನು ಅಲ್ಲೇ ಸ್ಟಾಪ್ ಮಾಡ್ಬೋದು. ಕೆಲವೊಬ್ಬರು ನಾನು ಗಮನಿಸಿದ್ದೀನಿ, ಬೆಳಿಗ್ಗೆ ಮಾಡಿ ಇಟ್ಬಿಡ್ತಾರೆ, ಅದನ್ನು ಮಧ್ಯಾಹ್ನವರೆಗೆ ಸರ್ವ್ ಮಾಡೋಕ್ಕಾಗಲ್ಲ, ಕ್ವಾಲಿಟಿ ಕೆಟ್ಟು ಹೋಗುತ್ತೆ, ಬಿಸಿದವ್ರಿಗೆ ಸೇರೋದಿಲ್ಲ. ಹಾಗಾಗಿ ಹೋಟೆಲ್ನವ್ರು ಮಾಡ ಮಾಡೋರಿಗೆ ಇದೊಂದು ಗುಟ್ಟು ಅಂತಲೇ ಹೇಳ್ಬೋದು. ಇನ್ನೂ ಒಂದು ಮಾತು ಗಣೇಶ್ ಅವ್ರು ಹೇಳ್ತಿದ್ರು, ನಂದೇನಿಲ್ಲ ಸರ್, ಕೆಲಸ ಮಾಡೋರ್ನ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ ನಮ್ಮ ಅರ್ಧ ಕೆಲಸ ಈಸಿ ಆಗುತ್ತೆ. ಹಾಗಾಗಿ ನನ್ನ ಜೊತೆಗಿರೋರೆಲ್ಲ ಅವಾಗಿಂದ ಇರೋರಿದ್ದಾರೆ, ಅವ್ರ ಸಪೋರ್ಟ್ ಇಲ್ಲ ಅಂದರೆ ಇದು ನಡೀತಾ ಇರಲಿಲ್ಲ ಅಂತ. ಹಾಗಾಗಿ ಕೆಲಸ ಮಾಡೋರ್ನ ದಯವಿಟ್ಟು ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಹೋಟ್ಲಿನ ಅರ್ಧ ಜವಾಬ್ದಾರಿ ಅವ್ರು ನೋಡ್ಕೋತಾರೆ. ಹಾಗಾಗಿ ಈ ಹೋಟ್ಲು ಇಷ್ಟುದ್ದಕ್ಕೂ ಬೆಳೆಯೋದಕ್ಕೆ ಯಾವಾಗಲೂ ಇಷ್ಟು ರಶ್ಯೇ ಇರುತ್ತೆ. ಕಾರಣ ಅಂತ ಏನು ಅಂತ ಹೇಳಿದರೆ, ನೀವು ಬಂದು ಇಲ್ಲಿ ಟಿಫನ್ ಮಾಡಿ ನೋಡಬೇಕು, ಅದ್ಭುತವಾಗಿರುತ್ತೆ. ಬೋಂಡಾ ಸೂಪಿಗೆ ಬೇರೆ ಬೇರೆ ದೂರದಿಂದ ಹುಡುಕೊಂಡು ಬರ್ತಾರೆ. ಶಾವಿಗೆ ಬಾತ್ ಅಂತೂ ಅದ್ಭುತವಾಗಿರುತ್ತಪ್ಪ, ಭಾಳ ಮಸ್ತಾಗಿರುತ್ತೆ. ಎಲ್ಲವನ್ನು ನಾನು ಟೇಸ್ಟ್ ಮಾಡಿದ್ದೀನಿ, ಅದ್ಭುತವಾಗಿತ್ತು. ನೀವು ಬಂದು ಇಲ್ಲಿ ಟೇಸ್ಟ್ ಮಾಡಿ. ಧಾರವಾಡದ ಸ್ಟೇ ರೈಲ್ವೆ ಸ್ಟೇಷನ್ ರೋಡು ಮಾಳಮಡ್ಡಿ ಅಂತ ಹೇಳ್ತಾರೆ, ದುರ್ಗಾ ರಿಫ್ರೆಶ್ಮೆಂಟ್ ಅಂತ ಹೇಳಿದ್ರೆ ಯಾರಾದರೂ ಹೇಳ್ತಾರೆ, ಗಣೇಶ್ ಹೋಟೆಲ್ ಅಂದರೂ ಹೇಳ್ತಾರೆ. ಬನ್ನಿ ಒಂದ್ಸಲ ಟಿಫನ್ ಮಾಡಿ, ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರ.